ನಮಸ್ಕಾರ. ರಾಮಾಯಣದಲ್ಲಿ ಬರ್ತಕ್ಕಂಥ ಮುಖ್ಯ ಪಾತ್ರ ರಾಮ ಮತ್ತು ಸೀತೆಯ ಪಾತ್ರ. ರಾಮ ಮತ್ತು ಸೀತೆಯ ಪಾತ್ರದಿಂದ ನಾವು ಗಮನಿಸಬೇಕಾದದ್ದು, ತಿಳ್ಕೋಬೇಕಾದದ್ದು, ಕಲಿಬೇಕಾದದ್ದು ಸಾಕಷ್ಟು. ರಾಮ ಮರ್ಯಾದಾ ಪುರುಷೋತ್ತಮ, ಪುರುಷರಿಗೆ ಆದರ್ಶ ಅಂದ್ರೆ ರಾಮ ಅಂತ ವ್ಯಕ್ತಿತ್ವ ಇರಬೇಕು ಅಂತೇಳಿ ನಮ್ಗೆ ರಾಮಾಯಣದಿಂದ ಗೊತ್ತಾಗ್ತದೆ. ರಾಮನ ಬಗ್ಗೆ ಬಹಳಷ್ಟು ಮಾತುಗಳು ಬರ್ತಾವೆ, ಹೇಳ್ತೀವಿ. ಯಾಕಂದ್ರೆ ಪಿತೃ ತಂದೆಯ ಮಾತನ್ನ ಪಾಲಿಸುವ ಪಿತೃ ವಚನ ಪರಿಪಾಲಕ ಅಂತೇಳಿ. ಆ ನಂತರ ಅಧಿಕಾರದ ಆಸೆ ಬಿಟ್ಟಾತ, ಕುಟುಂಬದ ಖುಷಿಗಾಗಿ ಅದೆಷ್ಟೋ ನೋವನ್ನು ಸಹಿಸಿಕೊಂಡಾತ. ತನ್ನ ತಾಯಿ ಕೌಸಲ್ಯ ಬೇರೆ ಅಲ್ಲ, ಕೈಕೆ ಬೇರೆ ಅಲ್ಲ ಅನ್ನೋ ದೃಷ್ಟಿಕೋನ ಇಟ್ಕೊಂಡು ನೋಡಿದ ಭೇದ ಭಾವಗಳು ಕುಟುಂಬದಲ್ಲಿ ಬರಬಾರ್ದು ಅನ್ನೋದನ್ನ ರಾಮನಿಂದ ನಾವು ಕಲಿತೀವಿ. ರಾಮನ ವ್ಯಕ್ತಿತ್ವದ ಬಗ್ಗೆ, ಗುಣಗಾನದ ಬಗ್ಗೆ ಸಾಕಷ್ಟು ಕೇಳ್ತೀವಿ. ಅದ್ರ ಜೊತೆಗೆ ಪತಿ ಹೆಂಗಿರ್ಬೇಕಂದ್ರೆ ರಾಮ ಹಂಗಿರ್ಬೇಕು ಅಂತ ಎಲ್ಲರೂ ಹೇಳ್ತಾರೆ. ಅದೇ ಸತಿನೂ ಕೂಡ ಸೀತೆ ಅಂತ ಇರಬೇಕು ಅನ್ನೋದು ಕೂಡ ಅಲ್ಲಿ ಪಾಠ ಅದ. ಸತಿಯಾದವಳು ಸೀತೆ ಅಂತಿರಬೇಕು. ಸೀತೆಯ ಪಾತ್ರದಿಂದ ನಮ್ಗೆಲ್ಲ ಗೊತ್ತಾಗೋದೇನಂದ್ರೆ, ಒಂದು ಕುಟುಂಬ ಅನ್ನೋದು ಕೇವಲ ಪತಿಯಿಂದ ಆಗಿಲ್ಲ, ಸತಿ ಪತಿಗಳಿಂದ ಆಗಿದೆ. ಪತಿಯೊಬ್ಬರೇ ರಾಮನಂಗಿದ್ರೆ ಕುಟುಂಬ ಒಳ್ಳೆಯದಾಗಿಲ್ಲ, ಸತಿ ಒಬ್ಬಳೇ ಸೀತೆ ಹಂಗಿದ್ರು ಕುಟುಂಬ ಸರಿಯಾಗೋದಿಲ್ಲ. ಸತಿಪತಿಗಳು ಇಬ್ಬರು ರಾಮ ಸೀತೆಯಂತೆ ಇರ್ಬೇಕಲ್ಲಿ ಅಂದಾಗ ಮಾತ್ರ ಅದೊಂದು ಸುಂದರ ಕುಟುಂಬ ಆಗ್ತದೆ. ಸೀತೆ ಅಂತಂದ್ರೆ ಹೆಂಗಿರ್ಬೇಕು? ಪತಿಯ ಸುಖದಲ್ಲಿಯೂ ಕೂಡ ಸಾಥ್ ನಿಲ್ಲುವಂತೆ, ಪತಿಯ ಕಷ್ಟದಲ್ಲಿಯೂ ಕೂಡ ನೆರವಿಗೆ ನಿಲ್ಲುವಂತ ವ್ಯಕ್ತಿತ್ವ ಸೀತೆಯಿಂದ ನಾವು ಕಲಿತೀವಿ. ಸೀತೆ ಮನಸ್ಸು ಮಾಡಿದ್ರೆ ಅಯೋಧ್ಯೆಯ ಅರಮನೆಯಲ್ಲಿ ಆರಾಮಾಗಿರ್ಬೋದಾಗಿತ್ತು. ಮೇಡಮ್, ನನ್ನ ಪತಿಯಲ್ಲಿರ್ತಾನ, ನಾ ಅಲ್ಲೇ ಇರಬೇಕು, ಸದಾ ಅವನ ಜೊತೆಗೆ ಇರಬೇಕು ನಾನು, ಅದು ನನ್ನ ಸತಿ ಧರ್ಮ ಅಂತ ಹೇಳಿದ್ರು. ಬರೇ ಗಂಡ ತಂದಾಕಿರ್ತಂಥ ಸಂದರ್ಭದಲ್ಲಿ, ಖುಷಿ ಖುಷಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವನ ಜೊತೆಗಿರೋದಷ್ಟೇ ನನ್ನ ಧರ್ಮ ಅಲ್ಲ. ಆ ಗಂಡನ ಕಷ್ಟದಲ್ಲಿಯೂ ಕೂಡ ನಾನು ಭಾಗಿಯಾಗಿ ಗಂಡನ ಜೊತೆಗೆ ನೆರವಿಗೆ ನಿಲ್ಲುವಂತ ಕರ್ತವ್ಯ ನಂದದ, ಅದನ್ನ ನಾನು ಮಾಡ್ತೀನಿ ಅಂದ್ಲಿ. ಆ ಕಾಡಿನ ಜೀವನ, ಕಷ್ಟದ ಜೀವನ, ಅಲ್ಲಿ ಗುಣಗಳಿಲ್ಲ. ಈಗಿನ ಸತಿಯರದ ಒಂದಿಷ್ಟು ಆಸ್ತಿ ಪಾಲಾಗದ್ರ ಚೂರು ತಮ್ಮದ್ರ ಗಣದವ್ರಿಗೆ ಹೆಚ್ಚಿಗೆ ಹೋಯ್ತಂದ್ರೆ ನೀನು ಉಪಯೋಗ ಇಲ್ಲ ಮನುಷ್ಯ ಅಂತ ಗಂಡಿಗೆ ಬೈಯುವಂಥವ್ರು ಸಾಕಷ್ಟು ಮಂದಿ ಯಾರು. ಇಡೀ ರಾಜ್ಯವನ್ನೇ ಬಿಟ್ಟು ಬಂದ ತಂದೆ ಮಾತಿಗೆ ಒಂದೇ ಮಾತಿಗೆ ಸೀತೆ. ಆ ರಾಮಾಯಣದ ಸಂಪೂರ್ಣ ರಾಮಾಯಣವನ್ನು ನೀವು ನೋಡ್ರಿ, ಒಂದೇ ಒಂದು ಮಾತಾಡಲಿಲ್ಲ, ಯಾಕೆ ಬಿಟ್ಟು ಬಂದ್ನಿ ರಾಜ್ಯವನ್ನ ಅಂತೇಳಿ. ಕಡಿತ ಐದು ಪಾಲು ಮಾಡ್ಕೊಂಡು ನಿನ್ನ ಪಾಲ ನೀನು ತಗೋ ಅಂತಲೂ ಹೇಳಿಲ್ಲ ಆಕಿ. ಗಂಡ ಏನ್ ತೀರ್ಮಾನ ತಗೋತಾನ ಅದೇ ಕೊನೆಯದು ಅನ್ನೋ ವಿಶ್ವಾಸ ಆ ಸೀತೆ ಅಂತ ನಂಬಿಕೆ, ಅಂತಹ ವಿಶ್ವಾಸ ಸತಿಯರಲ್ಲಿರಬೇಕು ಪತಿಯ ಮೇಲೆ. ಪತಿನೂ ರಾಮನಂತ ಗುಣಗಳನ್ನು ಹೊಂದಿರಬೇಕು. ಸ್ವಲ್ಪ ಕೊರತೆ ಆಯಿತು, ಈಗಿನ ಸತಿಯರು ಗುಣಗಳನ್ನು ಶುರು ಮಾಡ್ತಾರೆ. ಸತಿ ಅಂದ್ರೆ ಏನು? ಸಹಬಾಳ್ವೆಯನ್ನ ತಿಳಿದುಕೊಂಡವಳು ಅಂತ. ಸಹಬಾಳ್ವೆ ತಿಳಿದುಕೊಂಡವಳು, ಸಹಬಾಳ್ವೆ ತಿಳಿದುಕೊಂಡವಳು, ತಿಳ್ಕೊಂಡು ಹೋಗೋರು. ಪತಿಗೆ ಪ್ರತಿ ಕ್ಷಣದಲ್ಲೂ ಬೆಂಬಲವಾಗಿ ನಿಲ್ಲುವವಳು, ಕಷ್ಟ ಇರಲಿ ಸುಖ ಇರಲಿ ಎಲ್ಲದರಲ್ಲಿಯೂ ಬೆಂಬಲವಾಗಿ ನಿಲ್ಲುವವಳು. ರಾಮ ಅನೇಕ ಪರೀಕ್ಷೆಗಳನ್ನು ಮಾಡಿದರೂ ಕೂಡ ಸೀತೆಯಲ್ಲಿನ ವಿಶ್ವಾಸ, ರಾಮನ ಮೇಲಿನ ವಿಶ್ವಾಸ ಒಂಚೂರು ಕಡಿಮೆ ಆಗ್ತದೆ. ಪತಿಯ ಮೇಲಿನ ಭಕ್ತಿ ಒಂಚೂರು ಕಡಿಮೆ ಆಗಲ್ಲ. ಯಾರೋ ಮಾತು ಕೇಳಿ ಅಗ್ನಿ ಪ್ರವೇಶ ಮಾಡಕ್ಕೆ ಹೇಳ್ತಾನ, ಆಯ್ತು ನೀ ಹೇಳಿದ್ದೆ ಸರಿ, ಅಷ್ಟು ನಂಬಿಕೆ ಪತಿಯ ಮೇಲೆ. ಕೊನೆಗೆ ರಾಮನ ಮಕ್ಕಳು ಋಷಿಕುಲದಲ್ಲಿ ಮುನಿ ಕುಟೀರದಲ್ಲಿ ಬೆಳೀತಾರೆ. ರಾಜ ವೈಭೋಗ ಇದ್ರೂ ಕೂಡ ತನ್ನ ಪಾಲಿಗೆ ಕಷ್ಟನೇ ಇರ್ತದೆ. ಸೀತೆ ಪಾಲಿಗೆ ಕಾಡಿನ ಪಾಲೇ ಆಗ್ತಾಳ. ಆದ್ರೂ ಕೂಡ ಒಂದು ಮಾತು ರಾಮನಿಗೆ ಬರೋದಿಲ್ಲ. ಅಷ್ಟು ಅದಮ್ಯವಾದ ಪ್ರೀತಿ ಸೀತೆಯಲ್ಲಿ. ಹಿಂಗೆ ಹೇಳ್ಕೊತೋದ್ರೆ ಸೀತೆಯ ಗುಣಗಾನ ಸಾಕಷ್ಟು ಮಾಡ್ಬೋದು. ಸಾಕಷ್ಟು ಆ ಪಾತ್ರದಿಂದ ನಮಗೆ ತಿಳುವಳಿಕೆ ಆದ ಪಾಠಗಳದಾವ. ಅದ್ರ ಜೊತೆಗೆ ಊರ್ಮಿಳೆ ನೋಡ್ರಿ, ಲಕ್ಷ್ಮಣ ಆತನ ಊರ್ಮಿಳೆ ಕೂಡ ಪತಿಗಾಗಿ ಕಾಯ್ಕೊಂಡು ಕುಂದಿರ್ತಾಳೆ. ಲಕ್ಷ್ಮಣನ ಹೆಂಡತಿ.
ಒಂದೊಂದು ಪಾತ್ರವು ಕೂಡ ಒಂದೊಂದು ಪಾಠಗಳು ಹೇಳ್ತಾವೆ ನಮಗೆ. ಒಂದೊಂದು ಸಾವಿರಾರು ಪಾಠಗಳು ಹೇಳ್ತಾವೆ. ಒಂದೊಂದು ಪಾತ್ರದಿಂದ ನಮ್ಮ ಜೀವನಕ್ಕೆ ಸಾವಿರಾರು ಪಾಠಗಳು ಸಿಗ್ತಾವೆ. ಆದರೆ ರಾಮಾಯಣ ಸುಮ್ಮನೆ ಹಿಂಗೆ ಓದ್ಕೊಂಡು ಹೋಗೋದಲ್ಲ, ಓದ್ತಾ ಅನುಭವಿಸ್ತಾ ಆನಂದಿಸ್ತಾ ಅಲ್ಲಿನ ಅಂಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ತಾ ಸಾಗುವುದೇ ರಾಮಾಯಣದ ನಿಜವಾದ ಓದುವಿಕೆಯಾಗಿದೆ. ಅವಾಗ ನಮಗ ರಾಮಾಯಣದ ಓದಿನ ಸಾರ್ಥಕತೆ ಸಿಗ್ತದೆ, ಇಲ್ಲಾಂದ್ರೆ ಇಲ್ಲ. ನಮ್ಮ ಮಹಾಕಾವ್ಯಗಳು ಸುಮ್ಮನೆ ನಿಂತಿಲ್ಲ ಅವಕ್ಕ. ಮಹಾಭಾರತ ಆಗ್ಬೋದು, ರಾಮಾಯಣ, ಅವೆಲ್ಲ ಮಹಾಕಾವ್ಯಗಳು ಯಾಕೆ ಅಂದ್ರೆ ನಮ್ಮ ಜೀವನದ ಪ್ರತಿಯೊಂದು ಹೆಜ್ಜೆಗೆ ಮಾರ್ಗದರ್ಶನ ಸಿಗ್ತದೆ. ನಮ್ಮ ಜೀವನದ ಪ್ರತಿಯೊಂದು ಸಮಸ್ಯೆಗೆ ಅಲ್ಲಿ ಪರಿಹಾರ ಸಿಗ್ತದೆ. ಅದಕ್ಕಾಗಿ ಅವುಗಳನ್ನು ನಾವು ಅಧ್ಯಯನ ಮಾಡಬೇಕು. ಧನ್ಯವಾದಗಳು.